ಸಿನಿಮೀಯ ರೀತಿ ಪೊಲೀಸ್ ಚೇಸ್ ಮಾಡಿ ಅಂತಾರಾಜ್ಯ ಕಳ್ಳರ ಬಂಧನ. ಆಂಧ್ರಪ್ರದೇಶದ ಅನಂತಪುರದಲ್ಲಿ ಎಟಿಎಂ ಅನ್ನ ಗ್ಯಾಸ್ ಕಟರ್ನಿಂದ ಕಟ್ ಮಾಡಿ ಹಣ ದೋಚಿದ್ದ ಅಂತಾರಾಜ್ಯ ಕಳ್ಳರನ್ನು ಬಾಗಲಕೋಟೆ ಜಿಲ್ಲೆಯ ಹುನಗುಂದ ಹಾಗೂ ಇಳಕಲ್ ಪೊಲೀಸರು ಸಿನಿಮೀಯ ಚೇಸ್ ಮಾಡಿ ಅರೆಸ್ಟ್ ಮಾಡಿದ್ದಾರೆ. ಅನಂತಪುರದಿಂದ ಕರ್ನಾಟಕಕ್ಕೆ ಬಂದ ಮಾಹಿತಿ ಮೇರೆಗೆ ಬಾಗಲಕೋಟೆ ಎಸ್ಪಿ ಅಮರನಾಥ್ ರೆಡ್ಡಿ ಇಳಕಲ್ ಹಾಗೂ ಹುನಗುಂದ ಎಸ್ಎಚ್ 50ರಲ್ಲಿ ಹೋಗುವ ದೆಹಲಿಯ ಪಾಸಿಂಗ್ ಗಾಡಿಯನ್ನ ತಪಾಸಣೆ ಮಾಡಲು ಸೂಚಿಸಿದ್ರು. ಅದರಂತೆ ಇಳಕಲ್ ಹಾಗೂ ಹುನಗುಂದ ಪೊಲೀಸರು ಎಲ್ಲೆಡೆ ಬ್ಯಾರಿಕೇಡ್ ಅನ್ನ ಹಾಕಿ ತಪಾಸಣೆ ಮಾಡಲು ಪ್ರಾರಂಭಿಸಿದ್ರು. ಹುನಗುಂದ ಮಾರ್ಗವಾಗಿ ವಿಜಯಪುರಕ್ಕೆ ಹೋಗುವ ದಾರಿಯಲ್ಲಿ ಬೆಳಕಲ್ ಚೆಕ್ಪೋಸ್ಟ್ನಲ್ಲಿ ಪೊಲೀಸರು ಲಾರಿಗಳನ್ನ ಅಡ್ಡಗಟ್ಟಿ ಟ್ರಾಫಿಕ್ ಜಾಮ್ ಆಗದಂತೆ ವಾತಾವರಣ ನಿರ್ಮಿಸಿದ್ರು. ಇದು ನಮ್ಮನ್ನ ಟ್ರ್ಯಾಪ್ ಮಾಡಲು ಮಾಡಿರುವ ಸಂಚು ಎಂದು ತಿಳಿದ ಕಳ್ಳರು ಗಾಡಿಯನ್ನ ಮತ್ತೆ ಹುನಗುಂದ ಮಾರ್ಗಕ್ಕೆ ತಿರುಗಿಸಿ ಧನ್ನೂರು, ಮುದ್ದಿಬಿಹಾಳದ ಅಡ್ಡ ದಾರಿಯನ್ನ ಹಿಡಿದಿದ್ದು. ಕಳ್ಳರನ್ನ ಬಿಡದೆ ಚೇಸ್ ಮಾಡ್ತಾ ಇದ್ದ ಪೊಲೀಸರು ಧನ್ನೂರು ಟೋಲ್ ಕ್ಲೋಸ್ ಮಾಡುವಂತೆ ತಿಳಿಸಿದ್ರು. ಅದರಂತೆ ಟೋಲಿನಿಂದ ಪಾರಾಗಲು ದಾರಿ ಸಿಗದೆ ಮತ್ತೆ ಹುನಗುಂದದತ್ತ ಟರ್ನ್ ಮಾಡಿದ ಕಳ್ಳರು ಪೊಲೀಸರಿಂದ ತಪ್ಪಿಸಿಕೊಳ್ಳಲು ಪ್ಲಾನ್ ಮಾಡಿದ್ರು. ಅಷ್ಟರಲ್ಲೇ ಹೈವೇ ಪೊಲೀಸ್ ಡ್ರೈವರ್ ಕಳ್ಳರು ಇದ್ದ ಕ್ರೇಟಾ ವಾಹನಕ್ಕೆ ಡಿಕ್ಕಿ ಹೊಡೆದ ಪರಿಣಾಮ ಕಳ್ಳರು ಗಾಡಿಯನ್ನ ಬಿಟ್ಟು ಹೊಲದಲ್ಲಿ ಓಡಲು ಪ್ರಾರಂಭಿಸಿದ್ರು. ಹೊಲದಲ್ಲಿ ಇದ್ದ ರೈತರ ಸಹಾಯವನ್ನು ಕೂಡ ಪಡೆದ ಪೊಲೀಸರು ಓಡುತ್ತಿದ್ದ ಕಳ್ಳರನ್ನು ಹೊಲದಿಂದ ಎನ್ಎಚ್ ಹತ್ತಿರ ಬರುವಷ್ಟರಲ್ಲಿ ಸುತ್ತುವರಿದು ಸಿನಿಮೀಯ ರೀತಿಯಲ್ಲಿ ಬಂಧಿಸಿದ್ದಾರೆ. ಸದ್ಯ ಹುನಗುಂದ ಪೊಲೀಸ್ ಠಾಣೆಗೆ ಬಂದಿರುವ ಅನಂತಪುರ ಪೊಲೀಸರು ಕಳ್ಳರನ್ನು ಆಂಧ್ರಕ್ಕೆ ಕರೆದೊಯ್ಯುವ ಪ್ರಕ್ರಿಯೆ ನಡೆಸಿದ್ದಾರೆ ಎಂದು ತಿಳಿದು ಬಂದಿದೆ.